ಜಾತಿ ಗಣತಿ ಹೆಸರಲ್ಲಿ ಗೌಡ್ರಿಗೆ ನಾಮ ಹಾಕಿದಾನೆ, ಲಿಂಗಾಯತರಿಗೆ ನಾಮ ಹಾಕಿದಾನೆ, ಕುರುಬ್ರಿಗೆ ಮಾತ್ರ ಚಿನ್ನದ ಸ್ಪೂನ್ದಲ್ಲಿ ಬಿರಿಯಾನಿ ಹಾಕಿದಾನೆ.
ಕೆಲವರಿಗೆ ಅನ್ನಿಸ್ಬೋದು, ಅದೇನ್ರಿ ಹೀಗೆ ಹೇಳ್ತೀರಿ, ಈ ಸಿದ್ದರಾಮಯ್ಯ ಕುರುಬ ಸಮಾಜಕ್ಕೆ ಕೊಟ್ಟ ಕೊಡುಗೆ ಆದ್ರೂ ಏನು, ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡಿಬೇಡಿ ಅಂತ. ನಿಮಗಾಗಿ ಇಲ್ಲೊಂದಷ್ಟು ಮಾಹಿತಿ ಇದೆ. ಕರ್ನಾಟಕದ ಪ್ರತಿಯೊಂದು ಜಿಲ್ಲಾ ತಾಲೂಕುಗಳಲ್ಲಿ ಸುಮಾರು 700ಕ್ಕೂ ಹೆಚ್ಚು ಕನಕ ಭವನಗಳು, ಎಲ್ಲದಕ್ಕೂ ಕೋಟ್ಯಾಂತರ ರೂಪಾಯಿಗಳ ಅನುದಾನ. ಹೆಚ್ಚಿನ ಸಂಖ್ಯೆಯಲ್ಲಿ ಕುರುಬರಿಗೆ ವಿಧಾನ ಪರಿಷತ್ ಸ್ಥಾನಗಳನ್ನ ಕೊಟ್ಟರು. ಇಂತಹ ಸಾವಿರಾರು ಉದಾಹರಣೆಗಳಿವೆ. ಒಂದು ಅರ್ಥದಲ್ಲಿ ಹೇಳುವುದಾದ್ರೆ ಸಿದ್ದರಾಮಯ್ಯನವರ 5 ವರ್ಷಗಳ ಅವಧಿಯ ಆಡಳಿತವನ್ನ ಕುರುಬರ ಸುವರ್ಣ ಯುಗ ಅಂತಲೇ ಕರಿಬಹುದು. ಇದಕ್ಕೆ ಕಾರಣ ಸಿದ್ದರಾಮಯ್ಯ.
ನಿಮ್ಮ ಆಫೀಸಿಗೆ ಬಂದ್ರ, ನಿಮ್ಮನ್ನ ಭೇಟಿಯಾಗಕ್ ಬಂದ್ರ ಚಂಡ ಹಿಡಿದು ಹೊರಗೋಗಿರ್ತಾರ ಕುರುಬರ್ನ. ಎಲ್ಲಿ ಬಂದಿರ್ತೀವಿ ನಾವು? ನೀವಿದ್ದಾಗ ಕುರುಬರಿ ನ್ಯಾಯ ಸಿಗಂಗಿಲ್ಲ, ಬೇರೆದವ್ರು ಹೆಂಗ್ ಕೊಡಿಸ್ತಾರ?
ಸಿದ್ದರಾಮಯ್ಯನವರೇ, ನೀವು ಕುರುಬರಿಗೆ ಏನೇನೋ ಮಾಡ್ಬಿಟ್ಟಿದ್ದೀರಿ ಅಂತ ಹೇಳ್ತಾವ್ರೆ. ನೀವು ಕುರುಬರಿಗೆ ಸಿಕ್ಕಾಪಟ್ಟೆ ಅನುಕೂಲಗಳನ್ನ ಮಾಡ್ಕೊಟ್ಬಿಟ್ಟಿದೀವಿ ಅಂತ ಹೇಳ್ತಾರೆ. ಇತ್ತೀಚೆಗೆ ತಾನೇ ನಿಮ್ಮ ಕನಕ ಟಿವಿನಲ್ಲಿ ಒಂದು 700 ಕನಕ ಭವನಗಳ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ, ವಿಶ್ಲೇಷಣೆ ಮಾಡಿದ್ದೆ. ನೋಡಿ, ಕನಕ ಟಿವಿ 60 ದಿವಸಗಳಿಂದ ಪ್ರತಿನಿತ್ಯವೂ ಸಹ ಸಮಾಜಕ್ಕೆ ಸಂಬಂಧಪಟ್ಟಂತ ವಿವರಗಳನ್ನ ಹಾಕ್ತಾ ಇದ್ದೀನಿ. ನಾವು ಸ್ಪಷ್ಟವಾಗಿ ಹೇಳಿದೀವಿ, Sri Kanaka TV ಕುರುಬ ಸಮುದಾಯದ ಜಾಗೃತಿ ಮತ್ತು ಸಂಘಟನೆಗೋಸ್ಕರವಾಗಿ ಪ್ರಾರಂಭ ಮಾಡಿರುವಂಥದ್ದು ಹೇಳಿದ್ರೂ ಸಹ ಅಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ಬರ್ತಾರೆ, ಮುಖವಿಲ್ಲದಂಥವ್ರು ಬರ್ತಾರೆ. ಬಂದು ನಾವು ಯಾವುದೇ ವಿಡಿಯೋವನ್ನ ಹಾಕಿದ್ರೂ ಸಹ ಅಲ್ಲಿ ಬಂದು ಕೊಂಕು ಮಾತುಗಳನ್ನ ಆಡುವಂಥದ್ದು, ಕುರುಬ ಸಮುದಾಯವನ್ನ ಛೇಡಿಸುವಂತಹ ಕೆಲಸ ಮಾಡ್ತಾರೆ. ಅಂದ್ರೆ ಈ ಕುರುಬ ಸಮುದಾಯವನ್ನ ಕಂಡ್ರೆ ಎಷ್ಟು ದ್ವೇಷ ಇದೆ ಅನ್ನೋದನ್ನ ಇವತ್ತು ಕುಮಾರಸ್ವಾಮಿಯವರು ದೇವರಾಜ ಅರಸು ನಿಗಮದಲ್ಲಿ ಹಿಂದುಳಿದ ವರ್ಗದಲ್ಲಿ ಕುರುಬರೇ ಅತಿ ಹೆಚ್ಚು ಬಳಸ್ಕೊಳ್ತಾ ಇದ್ದಾರೆ ಅಂತೇಳಿ ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಒಬ್ಬ ಕೇಂದ್ರ ಸಚಿವ, ಮಾಜಿ ಮುಖ್ಯಮಂತ್ರಿ ಆಗಿದ್ದಂಥವರು ನೇರವಾಗಿ ಹೇಳ್ತಾರೆ, ದೇವರಾಜ ಅರಸು ನಿಗಮದಲ್ಲಿ ಕುರುಬರೇ ಅತಿ ಹೆಚ್ಚು ಬಳಸ್ಕೊಳ್ತಾ ಇದ್ದಾರೆ ಅನ್ನೋ ಮಾತನ್ನ ನೇರವಾಗಿ ಹೇಳ್ತಾರೆ. ಕುಮಾರಸ್ವಾಮಿ ಅವ್ರಿಗೂ ಕುರುಬರನ್ನ ಕಂಡ್ರೆ ಸಿಟ್ಟಿದೆ, ಅದೇನು ಉರಿ ಇದೆಯೋ ನಮಗಂತೂ ಗೊತ್ತಿಲ್ಲ. ಆ ಪ್ರತಾಪ ಸಿಂಹ, ಆ ಮನುಷ್ಯ ಅವತ್ತು ಟಿಪ್ಪು ವಿಚಾರದಲ್ಲಿ ಮಾತನಾಡ್ಬೇಕಾದ್ರೆ ಕುರುಬರನ್ನ ಕೊಂದಿದ್ರೆ ಅಂತೇಳಿ ಒಂದು ವಿವಾದವನ್ನ ಸೃಷ್ಟಿ ಮಾಡ್ದ. ಮೊನ್ನೆ ನೋಡಿದ್ರೆ ಮೊನ್ನೆ ಒಂದು ವಿಚಾರವನ್ನ ಮಾತನಾಡ್ತಾ ಇರುವಂಥದ್ದು, ಕುರುಬರ ಭಿಕ್ಷೆಯಿಂದ ಇವತ್ತು ಸಂಸದರಾಗಿರುವಂತಹ ವ್ಯಕ್ತಿ ಬರೀ ಕುರುಬರದೇ ವಿಚಾರ, ಕುರುಬರ ಶಾಸಕರು ಎಷ್ಟು ಜನ ಇದ್ದಾರೆ ಅಂತ ಕೇಳ್ತಾರೆ. ಹಾಗಾದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ಬಾರ್ದಾ? ಕುರುಬರು ಮುಖ್ಯಮಂತ್ರಿ ಆಗ್ಬಾರ್ದಾ? ಅರೇ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಂಖ್ಯೆ ಇರುವಂಥದ್ದು ಕುರುಬರಪ್ಪ, ನಂಬರ್ 1 ಸ್ಥಾನದಲ್ಲಿ ಇರುವಂಥದ್ದು. ನಾವು ಬಿಡಿಬಿಡಿಯಾಗಿಲ್ಲ, ನಾವು ಬಿಡಿಬಿಡಿಯಾಗಿಲ್ಲ. ಯಾಕೆ ಇಷ್ಟೊಂದು ಹೊಟ್ಟೆ ಉರ್ಕೊಳ್ತಾ ಇದ್ದೀರಿ? ಯಾಕೆ ಇಷ್ಟೊಂದು ಹೊಟ್ಟೆ ಉರ್ಕೊಳ್ತಾ ಇದ್ದೀರಿ? ಈ ಸಮುದಾಯ ಯಾರ ವಿಚಾರಗಳಿಗೆ ಹೋಗೋದಿಲ್ಲಪ್ಪ.
ಪ್ರತಿಯೊಂದು ವಿಚಾರಗಳನ್ನ ನೋಡಿ, ಆ ಕಮೆಂಟ್ ಬಾಕ್ಸಲ್ಲಿ ನೀವು ನೋಡಿ, ಅದನ್ನ ಕೆಲವೊಂದು ಪ್ರತಿಯೊಂದು ಕನಕ ಟಿವಿನಲ್ಲಿ 60 ವಿಡಿಯೋಗಳು ಇತ್ತೀಚೆಗೆ ನಾವು ಅಪ್ಲೋಡ್ ಮಾಡಿರುವಂಥದ್ರಲ್ಲಿ 60 ವಿಡಿಯೋಗಳ ಕಮೆಂಟ್, ನೀವು ಯಾವುದೇ ವಿಡಿಯೋ ಹಾಕಿ, ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ವಿಡಿಯೋ ಹಾಕಿ ಕೆಳಗಡೆ ಬರ್ತಾರೆ. ಯಾವುದೋ ಟ್ರೂ ಕಾಲರ ಏನೋ ಒಂದು ಹೆಸರಿಟ್ಕೊಂಡು ಮುಖಾನೇ ಇಲ್ಲ ಅದು. ಆ ಐಡಿಗೆ ಹೋದ್ರೆ ಏನೂ ಇಲ್ಲ ಅದು. ಈ ಮುಖ ಇಲ್ಲದಂತಹ ಐಡಿಗಳು ಬರ್ತವೆ, ವಿಡಿಯೋವನ್ನ ನೋಡ್ತವೆ. ಪ್ರತಿನಿತ್ಯ ಅವ್ರು ಊಟ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಅವ್ರು ಲೆಟ್ರಿನ್ಗೆ ಹೋಗ್ತಾರೋ ಇಲ್ಲ ಗೊತ್ತಿಲ್ಲ, ಅವ್ರ ಮನೆಯಲ್ಲಿ ನೋಡ್ಕೊಳ್ತಾರೋ ಇಲ್ಲ ಗೊತ್ತಿಲ್ಲ. Sri Kanaka TV ನಲ್ಲಿ ರಾಜು ಮೌರ್ಯ ಸಮಾಜದ ಬಗ್ಗೆ ಏನು ಮಾತಾಡ್ತಾನೆ ಅಂತ ತಿಳ್ಕೊಳ್ಬೇಕು, ಕೆಳಗಡೆ ಕಮೆಂಟ್ ಹಾಕ್ಲಿಕ್ಕೆ ಬರಬೇಕು, ಅದು ನೋಡಿ ಖುಷಿ ಪಡಬೇಕು. ಮತ್ತಾರೋ ಹೇಳ್ತಾರೆ, ಮತ್ತಾರೊಬ್ಬ ವ್ಯಕ್ತಿ ವಿಡಿಯೋ ಹಾಕಿದ್ನಲ್ಲ, ಕುರುಬರಿಗೆ ಸಿದ್ದರಾಮಯ್ಯ ಚಿನ್ನದ ಸ್ಪೂನ್ನಲ್ಲಿ ಬಿರಿಯಾನಿ ತಿನ್ನಿಸ್ಬಿಟ್ಟ ಅಂತೇಳಿ. ಸಿದ್ದರಾಮಯ್ಯನವರೇ, ನೀವು ಕುರುಬರಿಗೆ ಏನು ಮಾಡಿಲ್ಲ ಅನ್ನೋದ್ರ ಬಗ್ಗೆ ನಾವು ಹೇಳ್ತಾನೆ ಇದ್ದೀವಿ, ನಾವು ಪದೇ ಪದೇ ಹೇಳ್ತಾನೆ ಇದ್ದೀವಿ. ಕಳೆದ 5 ವರ್ಷದಲ್ಲೂ ಸಹ ಏನೂ ಆಗಿಲ್ಲ, ಈಗಲೂ 2 ವರ್ಷ ಮುಗಿದೋಗಿದೆ, ಈಗಲೂ ಏನೂ ಆಗಿಲ್ಲ ಅಂತ ಹೇಳ್ತಾ ಇದ್ದೀವಿ. ಆದರೂ ಸಹ ಆ ವ್ಯಕ್ತಿ ಹೇಳ್ತಾನೆ ಚಿನ್ನದ ಸ್ಪೂನಿನಲ್ಲಿ ಕುರುಬರಿಗೆ ಬಿರಿಯಾನಿ ತಿನ್ನಿಸ್ತಾರೋ ಅಂತೇಳಿ. ನೀವು ಅವರಂತೆ ನಡ್ಕೊಂಡ್ಬಿಟ್ರಲ್ಲ. ಆ ಜಾತಿ ಗಣತಿ ವರದಿಯನ್ನು ಸಚಿವ ಸಂಪುಟದಲ್ಲಿ ಇಟ್ಕೊಂಡು ಅಲ್ಲಿ ಅಕ್ಸೆಪ್ಟ್ ಮಾಡಿದ್ದೆ ಯಾಕೆ? ಸಂಖ್ಯೆಗಳು ತೋರಿಸ್ಬಿಟ್ಟು ಅಧಿಕೃತ ಮುದ್ರೆ ಓದ್ಬಿಟ್ಟಿದ್ರೆ ಇವತ್ತು ಎಷ್ಟು ಹೆಸರು ಬರ್ತಾ ಇತ್ತು ಇವತ್ತು ನಿಮಗೆ? ನೋಡಿ ಯಾವ ರೀತಿ ಆಗಿದೆ ಅತಂತ್ರ ಸಿದ್ದರಾಮಯ್ಯ ಅಂದ್ರೆ ಯಾವ ರೀತಿ ಒಂಥರ ಏನೋ ಹೆಬ್ಬುಲಿ ತರ ಇದ್ದಂಥ ಸಿದ್ದರಾಮಯ್ಯನವರು ಯಾಕೆ ಈ ರೀತಿ ಆಗೋದ್ರಿ? ಅವ್ರು ಹೇಳ್ತಾರೆ ಸಮುದಾಯಕ್ಕೆ ಮಾಡಿದ್ರೆ ಅಂತೇಳಿ. ನೋಡಿ ಮತ್ತೊಮ್ಮೆ ಅದನ್ನ ನಾವು ಪ್ಲೇ ಮಾಡಿದ್ದೀವಿ. ಮತ್ತೊಮ್ಮೆ ಅವ್ರು ಹೇಳ್ತಾರೆ ಕುರುಬ ಸಮುದಾಯಕ್ಕೆ ಸಿಕ್ಕಾಪಟ್ಟೆ MLCಗಳು ಕೊಟ್ಬಿಟ್ರು, ಕುರುಬ ಸಮುದಾಯಕ್ಕೆ ಸಿಕ್ಕಾಪಟ್ಟೆ ನಿಗಮಗಳು ಕೊಟ್ಬಿಟ್ರು. ಹಾಗಾದ್ರೆ ಕುರುಬರ ಲೆಕ್ಕಕ್ಕೆ ಇಲ್ವಾ? ಕುರುಬರ ಲೆಕ್ಕಕ್ಕೆ ಇಲ್ವಾ? ನಾವು ಹಾಗೇ ಇದ್ದೀವಲ್ಲ, ನಾವು ಅದೇ ರೀತಿ ಬದುಕ್ತಾ ಇದ್ದೀವಲ್ಲ, ಜೀವಂತ ಶವಗಳಾಗಿ ಬದುಕ್ತಾ ಇದ್ದೀವಿ. ನಮಗೆ ಒಬ್ಬ ಇದು ಅಭಿವೃದ್ಧಿ ಆಗಬೇಕು, ವಿಕಾಸ ಆಗಬೇಕು ಅಂತ ನಮ್ಗೆ ಗೊತ್ತೇ ಇಲ್ಲ. ಇನ್ನೊಬ್ಬರ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಳ್ತಾ ಇದೀವಿ, ಇನ್ನೊಬ್ಬರು ತಲೆ ತಗ್ಗಿಸಿ ಬಡ್ಕೊಳ್ತಾ ಇದೀವಿ, ಇನ್ನೊಬ್ಬರಿಗೆ ಜೈಕಾರ ಆಗ್ತಾ ಇದೀವಿ, ಇನ್ನೊಬ್ಬರು ಕಟ್ಔಟ್ಗಳು ಕಟ್ತಾ ಇದೀವಿ, ಸಮಾವೇಶಗಳಿಗೆ ಜನ ಸೇರ್ಸೋದಕ್ಕೆ ಹೋಗ್ತಾ ಇದೀವಿ ಹೊರತು ನಮ್ಮ ಇತಿಹಾಸ ದೊಡ್ಡದಿದೆ, ಇತಿಹಾಸವನ್ನು ನಾವು ತಿಳ್ಕೊಳ್ಬೇಕು. ಅನ್ಯ ಸಮಾಜದವರು ಇತಿಹಾಸದ ಬಗ್ಗೆ ಹೇಳ್ತಾ ಇದ್ದಾರೆ, ನಾವು ತಿಳ್ಕೊಳ್ಬೇಕು ಅನ್ನೋ ಪರಿಜ್ಞಾನನೇ ನಮಗಿಲ್ಲ, ಪ್ರಶ್ನೆನೇ ಕೇಳೋದಿಲ್ಲ ನಾವು. ಇಲ್ಲಿ ಏನೋ ಮಾತಾಡಿದ್ರೆ ಮತ್ತೇನೋ ಮಾತಾಡ್ತಾರೆ. ನೋಡಿ, ಯಾರ ಮುಖ ಇಲ್ಲದಂಥವ್ರು ಬಂದು ಇವತ್ತು ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ತಾರೆ, ಪ್ರತಿನಿತ್ಯವೂ ಕಮೆಂಟ್ ಮಾಡ್ತಾರೆ ಆ ವ್ಯಕ್ತಿ. ಅವರು ಕನಕ ಟಿವಿಯ ದೊಡ್ಡ ಫ್ಯಾನ್ ಆಗ್ಬಿಟ್ಟಿದ್ದಾರೆ ಅನ್ಸುತ್ತೆ. ಪ್ರತಿನಿತ್ಯವೂ ನಮ್ಮ ಸಮುದಾಯದ ಜಾಗೃತಿಗೆ ಕನಕ ಟಿವಿಯ ಮೂಲಕ ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ. ನಾವು ಜನರಲ್ ಚಾನಲ್ ಇದೆ, ಅಕ್ಷರ ಮೀಡಿಯಾ ಅಂತೇಳಿ ಜನರಲ್ ಚಾನಲ್ ಇದೆ, ನಾವು ಜನರಲ್ ವಿಚಾರ ಮಾತಾಡ್ತೀವಿ. ನಾವು ಹುಟ್ಟಿರುವಂತಹ ಸಮುದಾಯದಲ್ಲಿ ಈ ರೀತಿ ಅನ್ಯಾಯ ಆಗ್ತಾ ಇದೆ, ಸಮುದಾಯಕ್ಕೆ ಹಕ್ಕುಗಳನ್ನು ಕಸಿಲಾಗ್ತಾ ಇದೆ ಅಂತೇಳಿ ನಮ್ಮ ಸಮುದಾಯಕ್ಕೆ ಜಾಗೃತಿ ಮೂಡಿಸೋ ಅನ್ನೋ ವಿಚಾರಕ್ಕೆ ನಾವೊಂದು ಚಾನಲ್ ಮಾಡ್ಕೊಂಡ್ರೆ ಕೆಳಗಡೆ ಬಂದು ಕಮೆಂಟ್ಗಳಾಗ್ತಾರೆ. ನಮ್ಮ ಸಮುದಾಯದವರು ಎಷ್ಟು ಬುದ್ಧಿವಂತರಿದ್ದಾರೆ ನೋಡಿ, ಎಷ್ಟು ಬುದ್ಧಿವಂತರಿದ್ದಾರೆ. ಈ ಬುದ್ಧಿವಂತಿಕೆಯನ್ನ ನಾವು ಯಾವ ರೀತಿ ಬೇರೆಯವರು ಬಳಸ್ಕೊಳ್ತಾ ಇದ್ದಾರೆ ಅಂತಂದ್ರೆ ವೋಟ್ ಬ್ಯಾಂಕ್ಗೋಸ್ಕರ ಬಳಸ್ತಾ ಇದ್ದಾರಲ್ಲ. ಯಾವ ವಿಚಾರ ನೋಡಿ, ಆ ಕಮೆಂಟಲ್ಲಿ ಕೆಳಗಡೆ ಹಾಕ್ತಾನೆ. ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ನಾಗಮಂಗಲದಲ್ಲಿ ಕುರುಬರು ನಿಂತು ಗೆಲ್ಬಹುದು.